ಬೈಲಹೊಂಗಲ ತಾಲೂಕಿನ ಸಂಪಗಾವಿ ಗ್ರಾಮದಲ್ಲಿ ದಿನಾಂಕ ಹದಿನೇಳರಂದು ಬಯಲು ಬಸವೇಶ್ವರ ದೇವಸ್ಥಾನದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವು ಜರುಗಿತು. ಸಮಾರಂಭದ ಉದ್ಘಾಟನೆಯನ್ನು ಕೆಪಿಸಿಸಿ ಸದಸ್ಯರಾದ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಉದ್ಘಾಟಿಸಿದರು. ಉದ್ಘಾಟಿಸಿ ಮಾತನಾಡಿದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು, ಪೂಜ್ಯ ಕಾವಂದರು ಮಾಡದ ಕಾರ್ಯಕ್ರಮಗಳಿಲ್ಲ. ಪ್ರತಿ ಸಲವೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳಲ್ಲಿ ಯೋಜನೆಯ ಮನೆ ಮಗಳಾಗಿ ಭಾಗವಹಿಸಲು ಸಂತೋಷ ಆಗುತ್ತಿದೆ ಎಂದರು. ಅದರಲ್ಲಿಯೂ ಕೂಡ ಪೂಜ್ಯ ಅಮ್ಮನವರು ಜ್ಞಾನ ವಿಕಾಸದ ಮೂಲಕ ಮಾಡುವ ಕಾರ್ಯಕ್ರಮಗಳು ಸಮಾಜಕ್ಕೆ ಮಾದರಿಯಾಗಿದೆ ಎಂದರು. ಹಾಗೂ ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ರಾಜ್ಯ ಸಂಘಟನಾ ಅಧ್ಯಕ್ಷರಾದ ಶ್ರೀ ನಟರಾಜ್ ಬಾದಾಮಿ ಸರ್ ಅವರು ಮಾತನಾಡಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು ಅಂದರೆ ಅದು ಕುಡುಕರು. ಅಂತ ವ್ಯಕ್ತಿಗಳಿಗೆ ಶಿಬಿರ ಮಾಡಿ ಅವರನ್ನು ಪಾನಮುಕ್ತರನ್ನಾಗಿಸಿ ಸಮಾಜದ ಮುಖ್ಯವಾಹಿನಿಗೆ ತರುವುದು ಇದ್ದರೆ ಅದು ಪರಮ ಪೂಜ್ಯ ಕಾವಂದರು ಎಂದರು. ಸಭೆಯಲ್ಲಿ ಜಿಲ್ಲಾ ನಿರ್ದೇಶಕರು ಸತೀಶ್ ನಾಯಕ್, ಜನಜಾಗೃತಿ ಯೋಜನಾಧಿಕಾರಿ ಭಾಸ್ಕರ್ ಎನ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಒಕ್ಕೂಟ ಸದಸ್ಯರು, ಗುರು ಹಿರಿಯರು, ಯೋಜನೆ ಮೇಲ್ವಿಚಾರಕರಾದ ಶ್ರೇಣಿಯ ಸಿಬ್ಬಂದಿಗಳು, ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಸ್ವಯಂ ಸೇವಕ ನವಜನ ಸಮಿತಿಯರು ನೀವೆಲ್ಲರೂ ಸಹ ಕುಟುಂಬ ಸಮೇತರಾಗಿ ನಿಮ್ಮ ದಂಪತಿಗಳೊಟ್ಟಿಗೆ, ಮಕ್ಕಳೊಟ್ಟಿಗೆ, ನಿಮ್ಮ ಪರಿವಾರ ಸಮೇತವಾಗಿ ನಾಳೆ ನಡೆಯತಕ್ಕಂತಹ ದಾನಮ ಮಂಗಳ ಕಾರ್ಯಾಲಯಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಭಾಗವಹಿಸಿ ನಮ್ಮ.
ಧಿಕ್ಕಾರ ಅನಂತ ಜನ್ಮಾಂತರ ಹೋಗ್ತದೆ ಅಂತ ತಿಳ್ಕೊಂಡ ಇದನ್ನ ಏನೋ ಒಂದ್ ಸ್ವಲ್ಪ ತಗೊಂಡ್ರ ಆನಂದ ಹಾಕೋಣ ಅಂತ ತಿಳ್ಕೊಂಡು ನೀವೇನಾರ ಅನ್ಕೊಂಡ್ರೆ ಮತ್ ಮುಂಜಾನೆ ಎದ್ದು ಅದ ಗತಿ ಇರ್ತೈತಿ, ಹೌದಲ್ಲ? ಯಾಕ ಅದನ್ನು ಮಾಡ್ಕೊಂತ ಹೋಗ್ಬೇಕು. ಭಗವಂತ ಅದನ್ನ ಎದುರ್ಸಾಕ ಅಂತ ತಿಳ್ಕೊಂಡು ಶಕ್ತಿ ಕೊಟ್ಟಾನ, ಎದುರ್ಸಾಕ ನಾವೆಲ್ಲರೂ ಕೂಡ ಕಲಿಬೇಕು. ಅವಾಗ ಮನಿಗೆ, ಊರಿಗೆ ಒಬ್ಬ ಒಳ್ಳೆಯ ಆದರ್ಶ ವ್ಯಕ್ತಿಯಾಗಿ ಬೆಳಿಲಿಕ್ಕೆ ಸಾಧ್ಯದ ಪುಣ್ಯಾತ್ಮರ. ಒಂದು ಮಾತು ಹೇಳ್ತೇನೆ ಹಂಗ ಸುಮ್ಮನ, ನನಗೊಮ್ಮೆ ಎಷ್ಟು ಅಡಮುಟ್ಟಿರ್ತಾರೆ ಇವ್ರು ಅಂತ ಹೇಳಂದ್ರ ಇವ್ರನ್ನ ಬಿಡಿಸೋದು ಬಹಳ ಕಷ್ಟ ಇರ್ತೈತಿ. ಅದ್ರಾಗ ನಮ್ಮ ಎಲ್ಲ ಆ, ವ್ಯವಸ್ಥಾಪಕರು, ಆಮೇಲೆ ಎಲ್ಲ ಧರ್ಮಸ್ಥಳದ ಧರ್ಮಾಧಿಕಾರಿ, ಇಲ್ಲಿ ಏನು ಒಂದಿಷ್ಟು ಜನ ಇಲ್ಲಿ ವ್ಯವಸ್ಥಾಪಕರು ಇರ್ತಾರೆ. ಇವರು ಪ್ರತಿ ಸರಿ ಕಾರ್ಯಕ್ರಮಕ್ಕೆ ನಾನು ಹೋಗಿರ್ತೀನಿ. ನಿಮ್ಮನ್ನೆಲ್ಲ ಜಗ್ಗಿ ಹಿಡಿದು ತಂದು ಬಾಗಲ ಹಾಕಿ ಒಳಗೆ ಹಾಕಿರ್ತಾರೆ. ನಿಮ್ಮನ್ನ ಹಿಡಿಯೋದು ದೊಡ್ಡ ಕಷ್ಟ ಇರ್ತೈತಿ. ಹಿಂಗ ನಮಗೂ ಕೂಡ ಹಂಗ ಒಂದಿಷ್ಟು ಕಾರ್ಯಕ್ರಮಗಳನ್ನ ನಾವು ಕೂಡ ಮಾಡ್ತೀವಿ.
ಅಂತಂದಾಗ ಅತ್ತು ನಮ್ಮ ಕಾಲು ಬಿದ್ಕೊಂತ ನನ್ನ ಮಗನ ಒಳಗಿಟ್ಕೋರಿ, ಅವನ ಪರಿಸ್ಥಿತಿ ನೋಡೋದಾಗ ಆಯ್ತು ನನಗ. ಆ ಮಗನ ಒಳಗಿಟ್ಟು ಅವ್ನು ಸುಧಾರಿಸಿ ಈ ಜಗತ್ತಿನಾಗ ಹೊರಗೆ ಬಿಡ್ರಿ ಅಂತ ಹೇಳಿ ಆ ತಾಯಿ ಕಳೆ ಎಷ್ಟು ಮರಗ್ತೈತೆ ನೋಡ್ರಪ್ಪ. ದಯಮಾಡಿ ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ, ಬಿಟ್ಟು ಬಿಟ್ಟದ ಜೀವನ ಭಾಳ ದೊಡ್ಡದೈತಿ. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಭಾಳ ತನಕ ಮಾತಾಡಿದಾರೆ. ನಮ್ಗೆ ಅವಕಾಶ ಒಂದು ನಿಮಿಷನ ಕೊಟ್ಟಿದಾರ, ಆ ಅವಕಾಶ ಮಾತಾಡಕ್ಕೆ ಏನ್ ಕೊಟ್ಟಿದಾರಲ್ಲ, ಅವ್ರಿಗೆಲ್ಲ ಗಣ್ಯಮಾನ್ಯಗಳ ಧನ್ಯವಾದಗಳನ್ನ ಹೇಳ್ತಾ ಒಂದ್ ಮಾತು ಇನ್ನೊಂದು ಹೇಳ್ತೇನೆ. ಸಹೋದರಿಯರಿಗೆ ಧರ್ಮಸ್ಥಳ ಸಂಘ ಅಂದ್ಕೊಳ್ಳಿ, ನಾವು ಸ್ಟಾರ್ಟಿಂಗ್ ಏನೋ ಒಂದು ತಿಳಿದು ಬಿಟ್ಟಿತ್ತು, ಏನ್ ಧರ್ಮಸ್ಥಳ ಸಂಘ ಅಡ್ಡಾಡ್ತಾರ ಅಡ್ಡಾಡ್ತಾರ ಅಂತ ಹೇಳಿ. ಆದ್ರೆ ಬರುವಂತ ದಿನಮಾನದಾಗ ಅದನ್ನೆಲ್ಲ ನೋಡಿ ಅವಲೋಕನ ಆಗ್ಬೇಕು. ಅವಲೋಕನ ತಿಳಿದಾಗ ಗೊತ್ತಾಗೋದ, ಯಾವ್ದೋ ಒಂದು ವಿಚಾರ ತಿಳಿದಾಗ ಗೊತ್ತಾಗೋದ. ಮುಂದೆ ನೋಡಿದಾಗ ಒಬ್ಬ ಸಂಸಾರದ ಏನ ಹಣಕಾಸಿನ ವ್ಯವಸ್ಥೆ, ಬರೇ ಒಂದು ಆಧಾರ್ ಕಾರ್ಡ್ ತಗೊಂಡು ಹೋಗ್ಬಿಡ್ದ ಅವ್ರಿಗೆ ನಮ್ಗೆ ರೊಕ್ಕ ಕೊಟ್ಬಿಡ್ತಾರ. ಏನ್ ನಿಮ್ಗೆ ಗ್ಯಾರಂಟಿ ಇಲ್ಲ, ಏನಿಲ್ಲ. ಅದ ಬ್ಯಾಂಕಿಗೆ ಹೋಗ್ರಿ, ನೂರ ಎಂಟು ಕಾಗದ ಕೇಳ್ತಾರೋ, ಅವ್ರಂತೂ ಕೊಟ್ಟು ಕೊಡುವುದು ಬಿಡ್ರಿ ಅದು.